Hi friends, welcome to my YouTube channel. Friends, ನಾನಿವತ್ತು ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ದೊಡ್ಡಮ್ಮ ಹಾಗೆ ಅಕ್ಕ ಶ್ರೀ ನೋಡಿರಲಿಲ್ಲ. ಫ್ರೆಂಡ್ಸ್, ಇಲ್ಲೆಲ್ಲ ನೋಡ್ಬೋದು, ಹಣ್ಣು ಕಾಯಿ ಹೂವು ಎಲ್ಲ ಇಲ್ಲೇನೇ ಸಿಗುತ್ತೆ. ಇಲ್ಲಿಂದನೇ ತೊಗೊಂಡು ಹೋಗ್ಬೋದು ನಾವು ಒಳಗಡೆ. ಶಾಪಿಂಗ್ ಬೇಕಾದರೂ ಕೂಡ ಇಲ್ಲೇನೇ ಮಾಡ್ಬೋದು ಆರಾಮಾಗಿ. ಹೋಗುವಾಗ ಬೇಕಾದರೂ ಮಾಡ್ಕೋಬೋದು, ಇಲ್ಲಾಂದರೆ ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಆದರೂ ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಈಗ ಒಳಗಡೆ ಹೋಗೋಣ. ಫ್ರೆಂಡ್ಸ್, ಇದು ಶಿವಲಿಂಗ ಹೈಟ್ ಬಂದು ನೂರ ಎಂಟು ಅಡಿ ಇದೆ. ಬನ್ನಿ ಒಳಗಡೆ ಹೋಗಿ ತೋರಿಸ್ತೀನಿ. ತುಂಬ ದೊಡ್ಡ ದೊಡ್ಡ ದೇವಸ್ಥಾನ ಫ್ರೆಂಡ್ಸ್ ಇದು. ಮಿನಿಮಮ್ ಒಂದು ಟೂ ಅವರ್ಸ್ ಆರಾಮಾಗಿ ಸುತ್ತಾಡ್ಕೊಂಡು ಬರ್ಬೋದು. ಫ್ರೆಂಡ್ಸ್, ಯಾರಿಗಾದ್ರೂ ಮದುವೆ ಆಗಿಲ್ಲ ಅಂದರೆ ಹರಕೆ ಹೊತ್ಕೊಂಡು ಅಲ್ಲಿ ಅರ್ಶಿಣ ಬೋಟು ಕಟ್ಟುತ್ತಾ ಇದ್ದಾರೆ. ತುಂಬ ಜನ ಕಟ್ತಾ ಇದ್ರು. ಫ್ರೆಂಡ್ಸ್, ಈ ದೇವಸ್ಥಾನ ಬಂದು ತುಂಬ ದೊಡ್ಡ ದೇವಸ್ಥಾನ. ನಾವು ಎಲ್ಲೇ ನೋಡಲಿ ಬರೀ ಶಿವಲಿಂಗಗಳನ್ನೇ ಕಾಣಿಸುತ್ತೆ. ನಾನು ಮೂರ್ನಾಲ್ಕು ಸರಿ ಬಂದು ಹೋಗಿದ್ದೀನಿ. ಫ್ರೆಂಡ್ಸ್, ನಾವು ಮುಂಚೆ ಹೊಸಕೋಟೆಲೇನೆ ಇದ್ದಿದ್ದು. ಹಂಗಾಗಿ ಯಾರಾದರೂ ಊರಿಂದ ಬಂದರೆ ಕಂಪಲ್ಸರಿ ಇಲ್ಲಿ ಕೋಟಿಲಿಂಗೇಶ್ವರಕ್ಕೆ ಕರ್ಕೊಂಬರ್ತಾ ಇದ್ವಿ. ನನ್ನ ಮಗಳು ಒಂಬತ್ತು ತಿಂಗಳೇನು ಹತ್ತು ತಿಂಗಳಕ್ಕಿದ್ಲು, ಅವಾಗೇನೇ ಬಂದಿದ್ದೀವಿ. ಅವಾಗ ಅವಾಗ ಬರ್ತಾ ಇರ್ತೀವಿ ದೇವಸ್ಥಾನಕ್ಕೆ. ಫ್ರೆಂಡ್ಸ್, ಇಲ್ಲಿ ವೆಂಕಟೇಶ್ವರ ದೇವಸ್ಥಾನ ಇದೆ ಒಳಗಡೆ. ಇಲ್ಲಿ ಕೋಟಿಲಿಂಗೇಶ್ವರ ಲಿಂಗದ್ದು ಬಿಟ್ಟು ತುಂಬಾನೇ ದೇವಸ್ಥಾನಗಳಿದ್ದಾವೆ. ಅಲ್ಲೆಲ್ಲ ಒಳಗಡೆ ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾರಾದರೂ ಬಂದಿಲ್ಲ ಅಂದರೆ ಒಂದ್ಸರಿ ಬಂದು ವಿಸಿಟ್ ಮಾಡಿ. ಮಿನಿಮಮ್ ಒಂದು ಎರಡು ಅವರ್ ಓಡಾಡ್ಕೊಂಡು ನೋಡ್ಕೊಂಡು ಹೋಗ್ಬೋದು. ಈ ಶಿವರಾತ್ರಿ ಟೈಮಲ್ಲಿ ಹಾಗೆ ಕಾರ್ತಿಕ್ ಮಾಸದಲ್ಲಿ ಹಾಗೆ ಶ್ರಾವಣದಲ್ಲಿ ತುಂಬ ವಿಶೇಷವಾದ ಪೂಜೆಗಳಿರುತ್ತೆ. ಇಲ್ಲೇ ಹತ್ರ ಇರೋರು ಯಾರಾದರೂ ಹೋಗಿಲ್ಲ ಅಂದರೆ ಹೋಗಿ ಒಂದ್ಸರಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಬೆಂಗಳೂರು ಸುತ್ತಮುತ್ತ ತುಂಬ ಪ್ಲೇಸಸ್ ಇದ್ದಾವೆ ನೋಡೋಂಥದ್ದು. ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಒಂದ್ಸರಿ ಕೋಟಿಲಿಂಗೇಶ್ವರ ದರ್ಶನ ಮಾಡ್ಕೊಂಬನ್ನಿ. ಫ್ರೆಂಡ್ಸ್, ಇದು ಹೊಸದಿದು, ಇದೇ ನೂರ ಎಂಟು ಅಡಿ ಇರೋದು. ಮುಂಚೆ ನಾವೆಲ್ಲ ಬಂದಾಗ ಹಳೇದು ಇತ್ತು. ಈ ಹೊಸದಾದಾಗ ಕೂಡ ಒಂದು ನಾಲ್ಕು ಸರಿ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ. ಎಲ್ಲೇ ನೋಡಲಿ ಲಿಂಗಗಳು ತುಂಬ ಖುಷಿ ಆಗುತ್ತೆ ನೋಡೋಕ್ಕೆ. ಹಾಗೆ ಬಿಲ್ಪತ್ರಿ ಗಿಡಗಳು ಕೂಡ ತುಂಬಾನೇ ಇದ್ದಾವೆ ಇಲ್ಲಿ. ಇಲ್ಲಿದ್ದೇನೆ ಬಿಲ್ಪತ್ರಿ ಕಿತ್ಕೊಂಡು ಆ ದೇವರಿಗೆ ಏರಿಸ್ಬೋದು ನಾವು. ತುಂಬಾನೇ ಶ್ರೇಷ್ಠ ಅಂದೆ ಶಿವಲಿಂಗಗೆ. ಬನ್ನಿ ಫ್ರೆಂಡ್ಸ್, ಈಗ
ನಾವು ಇವತ್ತು ಕೋಟಿಲಿಂಗೇಶ್ವರಕ್ಕೆ ಬಂದಿದ್ದೀವಿ. ಅಮ್ಮ, ಫಸ್ಟ್ ಟೈಮ್ ಅಲ್ಲಮ್ಮ? ಫಸ್ಟ್ ಟೈಮ್ ಅಲ್ಲ ನೋಡ್ತಿರೋದು?
ಫಸ್ಟ್ ಟೈಮ್ ಅಮ್ಮ ಬಂದದ್ದು.
ಹೆಂಗೈತೆ?
ಭಾರಿ ಚಲೋ ಅದಮ್ಮ.
ಚೆನ್ನಾಗೈತ್ರ?
ಊಟ ಮಾಡೋದಿಲ್ಲ.
ಪ್ರಸಾದ ಒಂದಿಲ್ಲ, ದೊಡ್ಡ ದೇವಸ್ಥಾನ ಇದು. ಬಟ್ ಇಲ್ಲೆಲ್ಲ ದಾಸೋಹ ಇಲ್ವಂತೆ.
ಆಯ್ತು ಆಯ್ತು.
ನಾವು ಹೊರಗಡೆ ಹೋಟೆಲ್ನಲ್ಲಿ ಮಾಡ್ಕೊಂತೀವಿ.
ಪತ್ರಿ ಗಿಡ ಅದ, ಮುಂದೆ ಹೋಗಿ ಪತ್ರಿ ಅದು ಮುಂದೊಂದು ಯಾವ್ದು ಗುಡಿ ಆತಲ್ಲ, ಅಲ್ಲಿ ಗುಡಿಗೆ ಹೋಗಿ ಆ ಕಡೆ ಹೋಗಿ ಬಿಡಮ್ಮ.
ಹ್ಮ್, ಹೌದು. ಹೆಂಗೈತವೆ ಸುರಮ್ಮ?
ಆಯ್ತು, ಫೈನ್, ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಚೆನ್ನಾಗೈತಾ? ಹಾ, ಚೆನ್ನಾಗಿ
ಬಿಡು, ಒತ್ತಟ್ಲಿಂದ ಬಿಟ್ಟು ಬಿಡ್ರಿ ಆ ಕಡೆ.
ಹೆಂಗೈತೆ ಅಕ್ಕ ದೇವಸ್ಥಾನ?
ನಾವು ಫಸ್ಟ್ ಟೈಮ್ ಬಂದಿದ್ದು.
ಹಾ
ಎಲ್ಲ ಲಿಂಗಗಳು ನೋಡಿ ತುಂಬಾ ಖುಷಿ ಆಗ್ತಾ ಇದೆ.
ಹ್ಞೂ,
ಹಾ,
ಚಲೋ ಆಯ್ತು.
ನಾವು ಮಂಜುನಾಥನಾಗ ನೋಡಿದ್ವಿ.
ಚೆನ್ನಾಗೈತೆ. ಹಾ,
ನಾವು ಇಲ್ಲಿಗೆ ಶಿಲ ಶಿಲ ಬಂದು ಇಲ್ಲೇ ನೋಡಿವಿ.
ಹ್ಮ್, ಚೆನ್ನಾಗೈತ್ರ?
ಹಾಂ, ಚೆನ್ನಾಗಿ ಚೆನ್ನಾಗಿ ಆಯಿತು.
ಬನ್ರಿ, ಇನ್ನು ನೋಡೋದು ತುಂಬಾನೇ ಇದೆ.
ಕೋಟಿ ಲಿಂಗೇಶ್ವರ.
ಹಾ, ಇನ್ನೂ ತುಂಬಾ ಓಡಾಡೋದಿದೆ.
ಹ್ಞೂ.
ಇನ್ನು ಎಲ್ಲ ನೋಡ್ಕೊಂಡು ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಇನ್ನು ನಾವು ಬೆಂಗಳೂರಿಗೆ ಹೊರಡ್ಬೇಕು.
ಫ್ರೆಂಡ್ಸ್, ಇಲ್ಲಿ ನಂದಿ ನೋಡ್ಬೋದು, ತುಂಬ ದೊಡ್ಡ ನಂದಿ ದೇವಸ್ಥಾನ ಇದು. ಇದು ಹೊಸದಿದು, ಅಂದರೆ ತುಂಬ ವರ್ಷ ಆಯಿತು. ಹಳೆಯದು ಕೂಡ ಇದೆ, ಆಮೇಲೆ ತೋರಿಸ್ತೀನಂತೆ ನಾನು ನಿಮಗೆ. ಇದೂ ಹೊಸದು. ಇದು ನೂರ ಎಂಟು ಅಡಿ ಇದೆ ಇದು ಲಿಂಗು. ತುಂಬಾ ಚೆನ್ನಾಗಿದೆ, ಕಪ್ಪಗೆ ನೋಡೋಕ್ಕೊಂಥರ ಖುಷಿ ಆಗುತ್ತೆ. ಎಲ್ಲೇ ನೋಡಲಿ ಬರೀ ಲಿಂಗಗಳನ್ನೇ, ಎಲ್ಲೋ ಒಂದು ಎರಡು ನೋಡಿದ್ರೆ ಅಷ್ಟು ಖುಷಿ ಆಗುತ್ತೆ. ಇಲ್ಲಿ ಕೋಟಿ ಲಿಂಗೇಶ್ವರ ಅಂದರೆ ಮೋಸ್ಟ್ಲಿ ಕೋಟಿ ಲಿಂಗಗಳು ಇದಾವೋ ಏನೋ ನನಗೆ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ. ಮಿನಿಮಮ್ ಒಂದು ಎರಡು ಅವರು ಓಡಾಡಿ ನೋಡೋಕೆ ಬೇಕೇ ಬೇಕು. ಎಲ್ಲೇ ನೋಡಲಿ ನಾವು ಲಿಂಗಗಳೇ ಕಾಣಿಸುತ್ತೆ, ಮತ್ತು ಬೇರೆದೇನು ಕಾಣಿಸೋದೇ ಇಲ್ಲ. ಫ್ರೆಂಡ್ಸ್, ಬೇಸಿಗೆಗಾಲ ಬಂದರೆ ಇಲ್ಲಿ ನೋಡ್ಬೋದು, ಕೂಲ್ ಆಗಿರೋವಂಥದ್ದು ಪೇಂಟ್ ಹಚ್ಚಿರ್ತಾರೆ. ಅವಾಗೂ ಏನು ಬಿಸಿಲು ಹತ್ತಲ್ಲ, ಆರಾಮಾಗಿ ಬಂದು ಹೋಗ್ಬೋದು. ನಮ್ಮ ಬೆಂಗಳೂರಲ್ಲಿ ಯಾರಾದರೂ ಕೋಟಿಲಿಂಗೇಶ್ವರ ನೋಡಿಲ್ಲ ಅಂದರೆ ಒಂದ್ಸರಿ ವಿಸಿಟ್ ಮಾಡಿ. ನಮ್ಮ ಬೆಂಗಳೂರು ಸುತ್ತಮುತ್ತ ತುಂಬಾ ಪ್ಲೇಸಸ್ ಇದ್ದಾವೆ ನೋಡೋಂಥದ್ದು. ಹೋಗಿ ಒಂದ್ಸರಿ ವಿಸಿಟ್ ಮಾಡಿ ಅಂತ ನನ್ನ ಕಡೆಯಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಎಲ್ಲ ನೋಡ್ಕೊಂಡು ಬರೋಣಂತೆ.
ಫ್ರೆಂಡ್ಸ್, ಕೋಟಿಲಿಂಗೇಶ್ವರಿಗೆ ಹೋಗೋರಿದ್ರೆ ಮಾರ್ಕೆಟಿಂದನೂ ತುಂಬ ಬಸ್ಗಳಿದ್ದಾವೆ. ಹಾಗೆ ಹೊಸಕೋಟೆಯಿಂದನೂ ಹೋಗ್ಬೋದು. ನಾವು ಹೊಸಕೋಟೆಯಿಂದನೇ ಹೋಗಿದ್ದು. ಬೆಳಗ್ಗೆ ಬೇಗನೆ ಬಿಟ್ಟಿದ್ವಿ. ಹೊಸಕೋಟೆಯಿಂದ ಮಾಲೂರಿಗೆ ಹೋಗಿ, ಮಾಲೂರಿಂದ ಬಂಗಾರಪೇಟೆಗೆ ಹೋಗಿ ಹೋಗಿದ್ವಿ. ಬಂಗಾರಪೇಟೆಯಿಂದ ಅಲ್ಲಿ ಒಂದು ಅಲ್ಲಿಂದ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ ಅಷ್ಟೇ. ಹೋಗೋಕ್ಕೂ ಬರೋಕ್ಕೂ ಬಸ್ಸಿನ ಅನುಕೂಲ ತುಂಬಾ ಇದ್ದಾವೆ, ಆರಾಮಾಗಿ ಹೋಗಿ ಬರ್ಬೋದು. ಬಟ್ ಬೇರೆ ಪ್ಲೇಸಸ್ ಏನಾದರೂ ನೋಡ್ತೀವಂದರೆ ವೆಹಿಕಲ್ ಮಾಡ್ಕೊಂಡು ಅಲ್ಲಿ ತುಂಬಾ ಇದ್ದಾವೆ, ಒಂದು ಏಳೆಂಟು ಪ್ಲೇಸಸ್ ಬರ್ತವೆ, ಆರಾಮಾಗಿ ನೋಡ್ಕೊಂಡು ಬರ್ಬೋದು. ಇಲ್ಲಪ್ಪ ಅಂದರೆ ಕೋಟಿಲಿಂಗೇಶ್ವರ ಒಂದೇ ಅಂದರೆ ಆರಾಮಾಗಿ ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ಬೋದು. ನಾವು ಕೂಡ ಅಷ್ಟೇ ಒಂದು ಎಂಟು ಗಂಟೆ ಅನ್ನೋಷ್ಟೊತ್ತಿಗೆ ಮನೆಯಲ್ಲಿದ್ವಿ, ಆರಾಮಾಗಿ ಹೋಗಿ ನೋಡ್ಕೊಂಬಂದ್ವಿ. ಬಟ್ ಇನ್ನೊಂದು ಸಜೆಷನು, ಯಾರಾದರೂ ಮನೆಯಿಂದನೇ ಏನಾದರೂ ಬುತ್ತಿ ಮಾಡ್ಕೊಂಡು ಅಥವಾ ಸ್ವಲ್ಪ ರೈಸ್ ಐಟಮ್ ಏನಂತ ತೊಗೊಂಡು ಹೋಗ್ಬೋದು. ಯಾಕಂದರೆ ಅಲ್ಲಿ ಸಣ್ಣ ಸಣ್ಣ ಪುಟ್ಟದ್ದು ಒಂದು ಎರಡು ಹೋಟೆಲ್ ಇದೆ ಅಷ್ಟೇ, ಅಷ್ಟೊಂದು ಓಕೆ ಊಟ ಮಾಡ್ಕೊಂಡು ಬರ್ಬೋದು. ಬಟ್ ಇಷ್ಟ ಆಗಲ್ಲ ಕೆಲವೊಬ್ಬರಿಗೆ, ಹಂಗಾಗಿ ಮನೆಯಿಂದನೇ ತೊಗೊಂಡು ಹೋಗ್ಬೋದು. ಮನೆಯಿಂದ ತೊಗೊಂಡು ಹೋಗೋದೇ ಬೆಟರ್ ಅಂತ ನನ್ನ ಅನಿಸಿಕೆ. ಏನಾದರೂ ಸ್ನ್ಯಾಕ್ಸು, ವಾಟರ್ ಬಾಟಲು ಮನೆಯಿಂದ ಬಾಕ್ಸ್ ತೊಗೊಂಡು ಹೋಗೋದೇ ಬೆಟರ್ ಅಂತ ನನ್ನ ಅನಿಸಿಕೆ. ಗಾಡಿ ಇದ್ದರೆ ಇನ್ನೂ ಅನುಕೂಲ ಆಗುತ್ತೆ, ಆರಾಮಾಗಿ ಗಾಡಿಯಲ್ಲೇನೇ ಮಾಡ್ಕೊಂಡು ಹೋಗಿ ಫುಲ್ ಒಂದು ಎರಡು ಮೂರು ಅವರ್ ಸುತ್ತಾಡಿ ಊಟ ಮಾಡ್ಕೊಂಡು ಬರ್ಬೋದು. ಮಕ್ಕಳಿಗೆ ಅಂತೂ ತುಂಬಾ ಇಷ್ಟ ಆಗುತ್ತೆ, ಯಾಕಂದರೆ ಪುಟ್ಟ ಪುಟ್ಟ ಲಿಂಗಗಳು ಜಾಸ್ತಿ ಇದ್ದಾವೆ, ಮಕ್ಕಳು ತುಂಬ ಇಷ್ಟಪಡ್ತಾರೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಅಲ್ಲಿ ಹೋದಾಗ ಮಕ್ಕಳು ತುಂಬ ಬಂದಿದ್ದರು, ಮಕ್ಕಳಾಗೆ ತುಂಬ ಖುಷಿ ಪಡ್ತಾಯಿದ್ರು. ಫ್ರೆಂಡ್ಸ್, ನಾವು ಹೋದ ದಿನ ಫುಲ್ಲು ಖಾಲಿ ಇತ್ತು, ರಶ್ ಏನಿರಲಿಲ್ಲ, ಆರಾಮಾಗಿ ನೋಡ್ಕೊಂಡು ಬಂದ್ವಿ. ಕೆಲವೊಂದು ಟೈಮಲ್ಲಿ ತುಂಬಾ ರಶ್ ಇರುತ್ತೆ, ಹೋಗೋಕ್ಕೆ ಕಷ್ಟ. ಬಟ್ ಇಲ್ಲಿ ಫುಲ್ಲು ಪ್ಲೇಸಸ್ ಖಾಲಿ ಇರೋದ್ರಿಂದ ಆರಾಮಾಗಿ ದೊಡ್ಡ ಜಾಗ, ಆರಾಮಾಗಿ ನೋಡಿಕೊಂಡು ಒನ್ ಅವರ್ ನಾವು ಕೂತ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿದೆ. ಫ್ರೆಂಡ್ಸ್, ನೀವು ಇಲ್ಲೊಂದು ನಂದಿ ದೇವಸ್ಥಾನ ಹಾಗೆ ಈಶ್ವರಂದು ನೋಡ್ಬೋದು. ಇದು ಮುಂಚೆ ಹಳೇದಿದು, ಆವಾಗ ಏನು ತೋರಿಸಿದೆ ನಾನು ಅದು ಹೊಸದದು. ಇದಕ್ಕೂ ಒಂದು ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ, ಅದು ನೂರ ಎಂಟು ಅಡಿ ಇದೆ. ತುಂಬಾ ಚೆನ್ನಾಗಿದೆ. ನಾವು ಇದು ಇದ್ದಾಗೂ ಕೂಡ ಒಂದು ನಾಲ್ಕೈದು ಸರಿ ಹೋಗಿದ್ವಿ, ನಮ್ಮ ಮೈದ ವಾರ್ಗಿತ್ತಿ ಹಾಗೆ ನಮ್ಮ ಅತ್ತೆ ಮಾವನ ಕರ್ಕೊಂಡು. ಹೊಸ್ದಾಗಿ ಆದಮೇಲೆ ಕೂಡ ಹೋಗಿದ್ವಿ. ಫ್ರೆಂಡ್ಸ್, ಇದು ನೋಡ್ಬೋದು ನೀವು, ಆ ಕಡೆ ರೇ ಎಡಗಡೆ ಬಲಗಡೆ ಅನ್ನಪೂರ್ಣೇಶ್ವರಿ ಹಾಗೆ ಫ್ರೆಂಡ್ಸ್ ಲಿಂಗಗಳ ಎಡಗಡೆ ಬಲಗಡೆ ಬಂದು ದೇವರುಗಳು ಇದ್ದಾವೆ. ಇಲ್ಲಿ ನೋಡ್ತಾ ಇದ್ದಾರೆ ದುರ್ಗಾ ಮಾತಾ, ಅನ್ನಪೂರ್ಣೇಶ್ವರಿ, ಸರಸ್ವತಿ, ಲಕ್ಷ್ಮಿ, ಗಣೇಶ ತುಂಬಾನೇ ಇದ್ದಾವೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಕೂಡ, ತುಂಬ ವಿಶಾಲವಾಗಿದೆ ಅಂತ ಹೇಳ್ಬೋದು. ನಿಜಕ್ಕೂ ನೋಡ್ಬೋದು ನೀವು, ತುಂಬ ದೊಡ್ಡ ದೇವಸ್ಥಾನ ಇದು.
ಅಮ್ಮ ಅಮ್ಮನೂ ಫಸ್ಟ್ ಟೈಮ್ ನೋಡಿರೋದು, ಹಾಗೆ ಅಕ್ಕನೂ ಹಾಗೆ ನಮ್ಮ ದೀಪಾಶ್ರೀ ಅವರೆಲ್ಲ ಫಸ್ಟ್ ಟೈಮೇ ನೋಡಿರೋದು. ತುಂಬಾ ಖುಷಿ ಆಯಿತು ಅವ್ರಿಗೂ. ಫ್ರೆಂಡ್ಸ್, ಇನ್ನೊಂದು ತುಂಬ ದೊಡ್ಡ ದೇವಸ್ಥಾನ, ಬಟ್ ಇಲ್ಲೆಲ್ಲೂ ಒಂದು ಸ್ವಲ್ಪ ಕೂಡ ಪ್ರಸಾದ ಇಲ್ಲ, ಅದೊಂಚೂರು ಬೇಜಾರಾಗುತ್ತೆ. ಬಟ್ ಹೋಟೆಲ್ ಒಂದೋ ಎರಡೋ ಇದೆ, ಅಷ್ಟು ಬಿಟ್ಟರೆ ಮತ್ತೆ ಹೋಟೆಲ್ ಏನಿಲ್ಲ ಇಲ್ಲಿ ಯಾವುದು. ಹಂಗಾಗಿ ಪ್ರಸಾದ ಕೊಟ್ಟಿದ್ರೆ ಬೆಟರ್ ಅಂತ ನನ್ನ ಪರ್ಸ್ನಲ್ ಅನಿಸಿಕೆ. ಫ್ರೆಂಡ್ಸ್, ನೋಡ್ಬೋದು ನೀವು ಇಲ್ಲಿ ದುರ್ಗಾ ಮಾತಾ ತುಂಬಾ ಇದ್ದಾವೆ, ಫುಲ್ ಎಡಗಡೆ ಬಲಗಡೆ ನೋಡ್ಬೋದು ನೀವು. ಅದಕ್ಕೆ ಹೇಳೋದು ನಾನು, ಟೈಮಿಂಗ್ಸ್ ಒಂದು ಎರಡು ಅವರ್ ಮೂರು ಅವರ್ ಫುಲ್ ಇಲ್ಲೇನೇ ಓಡಾಡೋಕ್ಕೆ ಟೈಮ್ ಬೇಕಾಗುತ್ತೆ. ನಿಧಾನವಾಗಿ ನೋಡ್ಕೊಂಡು ಹೋಗ್ಬೋದು, ಪ್ರಶಾಂತವಾಗಿದೆ ಪ್ಲೇಸಸ್ಸು ಕೂಡ, ಗಲಾಟೆ ಅದು ಕ್ರೌಡು ಏನು ಜಾಸ್ತಿ ಇರಲ್ಲ. ಅಂದರೆ ಶಿವರಾತ್ರಿಗೆ ಈಗ ಶ್ರಾವಣ ಆ ಟೈಮಲ್ಲಿ ಬಂದರೆ ತುಂಬ ಕ್ರೌಡ್ ಇರುತ್ತಂತೆ. ಈ ನಾರ್ಮಲ್ ಟೈಮಲ್ಲಿ ಆರಾಮಾಗಿ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಫ್ರೆಂಡ್ಸ್, ಇಲ್ಲಿ ಶನಿ ಶನೇಶ್ವರ ದೇವಸ್ಥಾನ ಹಾಗೆ ಗಣೇಶನ ದೇವಸ್ಥಾನ ತುಂಬಾ ಇದ್ದಾವೆ. ನಾವು ಅವಾಗವಾಗ ಬಂದು ಹೋಗ್ತಾ ಇರ್ತೀವಿ, ಬರ್ ಹೋಗ್ತಾ ಇರ್ತೀನಿ. ಹಾಗಾಗಿ ಜಾಸ್ತಿ ಓಡಾಡೋಕ್ಕೆ ಹೋಗಲಿಲ್ಲ ನಾನು, ಒಂದು ಸ್ವಲ್ಪನೇ ತೊಗೊಂಡೆ. ಇಲ್ಲಿ ನೋಡ್ಬೋದು, ವಿಗ್ರಹಗಳನ್ನ ಮುಟ್ಟಬಾರ್ದಂತ ಮೆನ್ಷನ್ ಮಾಡಿದ್ದಾರೆ. ಯಾರು ವಿಗ್ರಹಗಳನ್ನ ಮುಟ್ಟಿ ನಮಸ್ಕಾರ ಮಾಡಬಾರ್ದು. ಇಲ್ಲಿ ಶನಿದೇವರು ಇದ್ದಾನೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಆರಾಮಾಗಿ OneDayTrip ಹೋಗ್ಬೇಕಂದ್ರೆ ಬಂದು ಹೋಗ್ಬೋದು. ಫ್ರೆಂಡ್ಸ್, OneDayTrip ಏನಾದರೂ ಪ್ಲಾನ್ ಇದ್ದರೆ ನೀವು ವೆಹಿಕಲ್ ತೊಗೊಂಡು ಬರ್ಬೋದು. ಕೋಟಿಲಿಂಗೇಶ್ವರ, ಕಾಟೇರಮ್ಮ, ಹಾಗೆ ಕೈಲಾಸಗಿರಿ ತುಂಬಾ ಪ್ಲೇಸಸ್ ಇದ್ದಾವೆ. ಆರಾಮಾಗಿ ಗಾಡಿ ತೊಗೊಂಡು ಬಂದರೆ ಎಲ್ಲ ಕವರ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ಬೋದು. ಇಲ್ಲ ಬಸ್ಸಿಗೆ ಬರ್ತೀವಂದರೆ ನಾವು ಕೋಟಿಲಿಂಗೇಶ್ವರ ಒಂದೇ ನೋಡ್ಕೊಂಡು ಹೋಗ್ಬೋದು. ಓಕೆ, ಬಸ್ಸಿಗೂ ಬರ್ಬೋದು, ಅಂದರೆ ಇದೊಂದೇ ಜಾಗ ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ನಾವು ದೇವಸ್ಥಾನ ನೋಡ್ಕೊಂಡು ಆಚೆ ಬಂದ್ವಿ. ಇಲ್ಲಿ ನೋಡ್ಬೋದು ಫುಲ್ ಶಾಪಿಂಗು, ಆರಾಮಾಗಿ ಒಂದು ಹಾಫ್ ಆನ್ ಅವರ್ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಬಟ್ ನಾವೇನು ತೊಗೊಳಕ್ಕೆ ಹೋಗಲಿಲ್ಲ, ಮಕ್ಳಿಗೆ ಬೇಕಿರೋಂಥದ್ದು ಆಟ ಸಾಮಾನು ಅಷ್ಟೇ ತೊಗೊಂಡ್ವಿ. ತುಂಬಾ ಚೆನ್ನಾಗಿದೆ, ಎಲ್ಲ ನೋಡ್ಬೋದು ನೀವು. ಮೇನ್ ಅಂದರೆ ಇಲ್ಲಿ ಶಿವಲಿಂಗಗಳು ಮೇನು, ಹಾಗೆ ಆದಿಯೋಗಿ ಇದ್ದಾನೆ, ಈಶ್ವರ, ತುಂಬಾ ಇದ್ದಾವೆ. ದೇವ್ರದ್ದು ಮೂರ್ತಿಗಳು ಆಯಿತು, ವಿಗ್ರಹಗಳಾಯಿತು, ತುಂಬಾ ಇದ್ದಾವೆ. ಫ್ರೆಂಡ್ಸ್, ನನಗೆ ಇಲ್ಲೊಂದು ಇಷ್ಟ ಇಷ್ಟ ಆಗಿರೋದಂದರೆ ಹಸು ಕರದು ತುಂಬಾ ಇಷ್ಟ ಆಯಿತು. ನೋಡ್ಬೋದು ನೀವು, ತುಂಬಾ ಕ್ಯೂಟಾಗಿ ಚೆನ್ನಾಗಿತ್ತು. ಬಟ್ ರೇಟ್ ಸ್ವಲ್ಪ ಜಾಸ್ತಿ ಹೇಳಿದರು, ಹಂಗಾಗಿ ತೊಗೊಳಕ್ಕೆ ಹೋಗಲಿಲ್ಲ. ಫ್ರೆಂಡ್ಸ್, ಇಲ್ಲಿ ಸ್ನ್ಯಾಕ್ಸಿಗೆ ಸ್ನ್ಯಾಕ್ಸ್ ಸಿಗುತ್ತೆ, ನೋಡ್ಬೋದು. ಇಲ್ಲಿ ಸ್ನ್ಯಾಕ್ಸು ಜಾಸ್ತಿ ಏನಿಲ್ಲ, ಒಂದೋ ಎರಡೋ ಶಾಪ್ಸ್ ಇದೆ ಅಷ್ಟೇ. ಕಾರ್ ಏನಾದರೂ ಓನ್ ಗಾಡಿ ತೊಗೊಂಬಂದರೆ ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಬೋದು. ಫ್ರೆಂಡ್ಸ್, ಒಂದು ಎರಡು ಹೋಟೆಲ್ ಇದೆ ಅಷ್ಟೇ. ಇನ್ನು ಫುಲ್ ಹೊಟ್ಟೆ ಹಶ್ವಾಗಿತ್ತು, ಇನ್ನು ಊಟ ಮಾಡ್ಕೊಂಡು ಹೊರಡಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಇನ್ನೂ ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.